ಹೂವು ಹೂವು ಮಲ್ಲಿಗೆ ಹೂವು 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 ಮಲ್ಲಿಗೆ ಹೂವು ಕನಕಾಂಬ್ರ ಹೂವು ಕಾಕಡ ಹೂವು ಸಾಮಂತಿಗೆ ಹೂವು, ಯಾವ ಹೂವು ಬೇಕು ತಗೊಳ್ಳಿ. ಮಲ್ಲಿಗೆ ಹೂವು ಮಲ್ಲಿಗೆ ಹೂವು.
ಹಾಂ, ಮಲ್ಲಿಗೆ ಹೂವು ಆ ನಿಖಿತನ್ ಕೊಟ್ಟರೆ ಫುಲ್ ಖುಷಿಯಾಗ್ಬಿಡ್ಬೇಕು. ಆಮ ಬನ್ನಿ ಇಲ್ಲಿ.
ಓ ಅಪ್ಪರೇ, ಹೇಳಿ ಹೂವು ಬೇಕಪ್ಪರೇ? ತಗೊಳ್ಳಿ, ಚೆನ್ನಾಗವೆ. ಕನಕ ಹೂವು ಕನಕಾಂಬ್ರ ಹೂ ಬೇಕೋ, ಕಾಕಡ ಹೂ ಬೇಕೋ, ಮರ್ಲೆ ಹೂ ಬೇಕೋ, ಸೂಜಿ ಮಲ್ಲಿಗೆ ಹೂ ಬೇಕೋ, ಸಾಮಂತಿಗೆ ಹೂ ಬೇಕೋ, ಯಾವ ಹೂ ಬೇಕು ತಗೊಳ್ಳಿ.
ಆ, ಮಲ್ಲಿಗೆ ಹೂವು ಹೇಗೆ?
ಹಾಂ, ಮಲ್ಲಿಗೆ ಹೂವು ನೂರು ರೂಪಾಯಿ ಆಗಬೇಕನ್ ಬುದ್ಧಿ.
ಅಯ್ಯೋ, ಅಷ್ಟೊಂದು ಬೇಡ. ಏನು ಅಷ್ಟೊಂದು ಹೇಳ್ತಿದ್ದೀರಿ ರೇಟ್ನ? ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಐವತ್ತು ರೂಪಾಯಿ ಮಾಡ್ಕೊಂಡು ಮಾಡ್ಕೊಂಡು ಕೊಡ್ತೀರಾ?
ಹಂಗಾರದ ಬುದ್ಧಿ, ನೀವು ಸರಿ ಕಣ್ ಬುದ್ಧಿ. ಆಯಿತು, ತೊಂಬತ್ತು ರೂಪಾಯಿ ಮಾಡ್ಕೊಂಡು ತಗೊಳ್ಳಿ.
ಹ್ಞೂ, ಸರಿ ಸರಿ, ಒಂದು ಮಾರು ಕೊಡು.
ಏನು ಬುದ್ಧಿ, ನಿಮ್ಮ ಹೆಂಡ್ರುಗ ಭಾಳ ಖುಷಿಯಾಗ್ಬಿಡ್ತಾರೆ ಬಿಡಿ.
ಹಾಂ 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 ನನ್ನ ಹೆಂಡ್ರಿಗೆ ಹೂ ಕೊಟ್ಟರೆ ಖುಷಿ ಆಗ್ತಾರೆ ಹಾಗಾದರೆ?
ಅಯ್ಯೋ, ಎಂಥ ಕೋಪ ಇರ್ಲಿ ಕಣ್ ಬುದ್ಧಿ, ಹೆಣ್ಮಕ್ಳಿಗೆ ಹೂವು ಅಂದರೆ ಪಂಚಪ್ರಾಣ. ನೀವು ಕೊಟ್ಟು ನೋಡಿ ಅವ್ರು ಎಷ್ಟು ಖುಷಿ ಆಯ್ತಾರೆ ಅಂತ ನೀವೇ ನೋಡಿವ್ರಿ.
ಹಾಂ, ಸರಿ ಸರಿ, ನೋಡ್ಕೊತೀನಿ. ಇವತ್ತೇನಾದ್ರು ಖುಷಿ ಆದರೆ ಡೈಲಿ ತಗೋತೀನಿ ನಿನ್ನ ಹತ್ರ, ಸರಿನಾ?
ಹಾಂ, ಆಲಿ ಕಣ್ ಬುದ್ಧಿ, ಖುಷಿ ಆಲಿ ಅಮ್ಮರು.
ಹಾಂ, ಸರಿ ಸರಿ, ತಗೋ. ನಿಖಿತಾ, ನಿಖಿತಾ, ನಿಖಿತಾ.
ಓ, ಏನಿದು?
ಅದಾ ಕಣ್ ಕಾಣುತ್ತೆ ಅಲ್ವಾ? ಏನು ಅಂತ ಗೊತ್ತಾಗ್ತಾ ಅಲ್ವಾ?
ಯಾಕೆ?
ಮುಡ್ಕೊಳಕ್ಕೆ ತಗೊಳ್ರಿ. ನಿಮ್ಮ ಜಡೆ ನೋಡಿ ಎಷ್ಟು ಉದ್ದ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹ್ಞೂ, ತಗೊಳ್ಳಿ, ಮುಡ್ಕೊಳ್ಳಿ.
ಅಯ್ಯೋ, ನನಗೇನು ಮಾಡೋಕ್ಕೆ ಬೇಡ ಬಿಡಿ.
ಏನಂಗೆ ನಾಚ್ಕೋತಿರಲ್ಲ, ನಾನು ಬೇರೆಯವನ? ನೀವು ಒಳ್ಳೆ ಸರಿ ಬಿಡಿ, ನನ್ನ ಹತ್ರ ಏನು ನಾಚಿಕೆ ನಿಮ್ಮದು? ತಗೊಳ್ಳಿ, ಮುಡ್ಕೊಳ್ಳಿ.
ಕೊಡಿ ಆಯಿತು, ಅವಳು ಬಂದ್ಬಿಡ್ಲಿ, ಇಬ್ಬರು ಜೊತೆಲಿ ಹೊಸಸಿ ಮಾಡ್ಕೋತೀವಿ.
ಅಯ್ಯೋ, ಅವಳು ಹೂವು ಇಷ್ಟಪಡಲ್ಲ ರೀ, ಅವಳು ಹೂವು ಇಷ್ಟನೇ ಪಡಲ್ಲ. ಮುಡ್ಕೊಳ್ಳಿ.
ಅಯ್ಯೋ ಪರವಾಗಿಲ್ಲ, ನೋಡಿ ಅವಳಿಗೂ ಮಡ್ತೀನಿ, ನಾನು ಮಾಡ್ಕೋತೀನಿ, ಕೊಡಿ.
ಹಾಂ, ಈಗ ಹೂವು ಇಸ್ಕೊಂಡವಳೆ ಅಂದರೆ ಬೀಳ್ತಾ ಇದೆ ಬುಟ್ಟಿಗೆ ಅಕ್ಕಿ ಅಂತ ಅರ್ಥ. ಆಹಾ, ಆದಷ್ಟು ಬಿರ್ನೆ ಹೆಂಗಾರು ಮಾಡಿ ಬೀಳಿಸ್ಕೊಬಿಡ್ಬೇಕು. ಮನೆಯಲ್ಲೇ ಕುಂತ್ಕೊಂಡು ಬೋರ್ ಹೊಡಿತಾ ಇದೆ. ಅವಳು ಕೆಲ್ಸಕ್ಕೆ ಹೋದ್ಮೇಲೆ ಎಲ್ಲೆಲ್ಲಾರು ಕರ್ಕೊಂಡು ಸುತ್ಕೊಂಡು ಆರಾಮಾಗಿರ್ಬೋದು. ಕಟ್ಕೊಂಡ್ರು ತಪ್ಪಿಲ್ಲ. ಹ್ಞೂ, ಇಬ್ಬರು ತಂದಾಕ್ತಾರೆ, ನಾನು ಆರಾಮಾಗಿ ರಾಜನ್ ಥರ ಜಾಲಿಯಾಗಿ ಮನೇಲಿರ್ಬೋದು.
ಏನು ರೀ, ಏನಂಗೆ ನೋಡ್ತಾ ಇದ್ದೀರಿ?
ಓ, ನೀನು ಯಾವಾಗ ಬಂದೆ? ಇದೇನು ಇಷ್ಟು ಬೇಗ ಬಂದುಬಿಟ್ಟಿದ್ಯಾ?
ಯಾಕೆ ಬರಬಾರ್ದಾಗಿತ್ತಾ?
ಆಗಲ್ಲಮ್ಮ, ನಿನ್ನ ಮನೆಗೆ ನೀನು ಬರಬೇಡ ಅಂತ ಹೇಳಿದ್ನಾ? ಅದೇ ನೀ ಇದ್ದಕ್ಕಿದ್ದಂಗೆ ಇಷ್ಟೊಂದು ಬೇಗ ಬಂದುಬಿಟ್ಟಲ್ಲ ಅಂತ ಕೇಳಿದೆ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ.
ನಿಖಿತಾ ಇಲ್ಲ?
ನನಗೇನು ಗೊತ್ತು, ಏನೋ ಒಳಗಡೆ ಇರಬೇಕು ಅವರು.
ಓ, ಈಗ ಬಂದ? ಓ, ಏನಿವತ್ತು ನಿಖಿತಾ, ಇವತ್ತೇನು ಮಳೆ ಗಿಳೆ ಬರ್ತದೆ ಹೆಂಗೆ? ಏನು ಹೂ ಮಾಡ್ಕೊಂಡಿದ್ಯಾ? ಏ ಅದು
ಏ, ಅವ್ರಿಗೆ ಹೂವು ಅಂದ್ರೆ ಇಷ್ಟನಂತೆ, ಅದಕ್ಕೇ ದುಡ್ಡು ಕೊಟ್ಬಿಟ್ಟು ತಗೊಂಡ್ರು ನೂರು ರೂಪಾಯಿನ.
ಅಲ್ಲ ಇವಯ್ಯ, ಅವನೇ ತಕೊಟ್ಬಿಟ್ಟು ನನ್ನ ಮೇಲೆ ಕೇಳ್ತಾನೆ. ಓ, ತುಂಬ ಚೆನ್ನಾಗಿ ಕಾಣ್ತದೆ ಕಣೆ ಜಡೆ ಉದ್ದಾಗದಲ್ಲಿ ನಿಂದು, ತುಂಬ ಚೆನ್ನಾಗಿ ಕಾಣ್ತದೆ. ನಾನು ಮಡಗಿದ್ಯಾ ಇಲ್ವವಾ? ಹಾಂ ಹಾಂ, ಮಡಗಿವ್ನಿ ಕಣೆ.
ಹೋಗು ಹೋಗು, ನಿಂದೇನೇನು ಉದ್ದ ಇದೆಯಲ್ವಾ, ನಿನಗೂ ಚೆನ್ನಾಗಿ ಕಾಣುತ್ತೆ. ಇಟ್ಟಿದ್ದಾರಂತಲ್ಲ, ಮಡ್ಕೋಗು.
ಸರಿ, ನಾನು ಮೊದಲು ಕೈ ಕಾಲು ಮುಖ ತೊಳ್ಕೊ ಬರ್ತೀನಿ. ಹ್ಞೂ ಸರಿ ಆಯಿತು, ತೊಳ್ಕೊಬರೋಗು. ನೋಡಿ, ನಾನೇನು ಊಟ ಕೊಡಿ ಅಂತ ನಾನು ತೆಗೆದು ಕೊಟ್ಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದೀರಿ ನೀವು. ನಾನೇನು ತಗೊಂಡೆ, ನೀವು ತಾನು ತೆಗೆದು ಕೊಟ್ಟಿದ್ದು.
ಏನು ರೀ ನಿಖಿತಾ, ನಿಮ್ಗೆ ಸ್ವಲ್ಪನೂ ಅರ್ಥನೇ ಆಗಲ್ಲ. ಎಲ್ಲರೇ ನನ್ನ ಗಂಡ ಇನ್ನೊಬ್ಳು ಹುಡುಗಿಗೆ ಊಟ ಕೊಟ್ಟ ಅಂತ ಅಂದಾಗ ಅವಳಿಗೆ ಫೀಲ್ ಆಗಲ್ವೇನು ರೀ? ಬೇಜಾರಾಗಲ್ವಾ? ಹ್ಞೂ, ನೀವೇನು ರೀ ನೀವು ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ. ನನ್ನ ಮನಸ್ಸಿನ ಭಾವನೆನ ನೀವು ಯಾವಾಗ ರೀ ಅರ್ಥ ಮಾಡ್ಕೊಳ್ಳೋದು?
ಏನು ಹೇಳ್ತಾ ಇದ್ದೀರಿ ನೀವು? ಏನು ಹೇಳ್ತಾ ಇದ್ದೀರಿ ನೀವು ಅಂತ?
ರೀ ಇದಕ್ಕೆ ರೀ ಇಷ್ಟೊಂದು ಕೋಪ ಮಾಡ್ಕೋತೀರಾ, ಬೇಜಾರು ಮಾಡ್ಕೋತೀರಾ? ಅಂದರೆ ನಾನು ಹೇಗೆ ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ರೀ. ಏನೋ ನಿಮ್ಮ ಜಡೆ ಚೆನ್ನಾಗಿದೆಯಲ್ಲ ಅಂತ ಊಟ ಕೊಟ್ಟೆ, ಅದು ತಪ್ಪಾ? ಸುಮ್ಮನೆ ಅವಳು ಗೊತ್ತಾಗಿ ಸೀನ್ ಕ್ರಿಯೇಟ್ ಆಗೋದು ಬೇಡ ಅಂತ ಹೇಳಿದೆ ಅಷ್ಟೇ.
ನೋಡಿ, ಈ ಥರ ಎಲ್ಲ ನನ್ನ ಜೊತೆ ನಡ್ಕೋಬೇಡಿ ನೀವು, ನಂಗೆ ಒಂಥರ ಬೇಜಾರಾಯ್ತದೆ.
ಅಯ್ಯೋ ರೀ, ನಾನು ಹೆಂಡತಿ ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ವೇನು ರೀ? ಹ್ಞೂ, ನಾನು ನಿಮ್ಗೆ ಹಿಡ್ಕೊಳಕ್ಕೆ ಬಂದಿದ್ನಾ?
ಹಾಂ,
ಏ ಅಂದರೆ ನೀವು ತಪ್ಪು ತಿಳ್ಕೊಬೇಡಿ ರೀ, ತಪ್ಪು ತಿಳ್ಕೊಬೇಡಿ ನೀವು, ಆಯಿತಾ? ನೀವೇನು ಎಲ್ಲಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಲ್ಲ. ಸರಿ, ಏನು ಸಕೆ ಹೊರಗಡೆ ಹೋಗ್ತೀನಿ. ಹತ್ರ ಈ ಹೂ ಮಾಡ್ಕೊಂಡು ತುಂಬ ಲಕ್ಷಣವಾಗಿ ಕಾಣ್ತೀರಿ ರೀ. ಈ ಹೂವು ಮಾಡ್ಕೊಂಡು ಸ್ಯಾರಿ ಹಾಕೊಂಡು ಹಣೆ ತುಂಬ ನಾಮ ಇಕ್ಕೊಂಡು ನೋಡಿಬಿಟ್ರೆ ನಿಮ್ಮನ್ನ ನಿಜವಾಗ್ಲೂ ಒಂದು ಮಗು ತಾಯಿ ಅಂತ ಯಾರೂ ಅಂದ್ಕೊಳ್ಳಲ್ಲ ರೀ ನೀವು. ತುಂಬ ಹಿಂಗಾಗಿದ್ದೀರ, ತುಂಬ ಸೂಪರ್ ಸೂಪರ್ ಆಗಿದ್ದೀರಾ.
ಥೂ ಬಾಯಿ ಮುನ್ನಕ ಅದ ನಾನು ಯಾಕಾರ ಇಸ್ಕೊಂಡು ಹೂವು ಇವನು ಏನು ಅನ್ಕೊಂಡು. ಓ ನನಗೂ ಇಷ್ಟು ಹೂ ಮಡಗಿದೆ, ಎಷ್ಟು ಮಾರು ತಗೊಂಡಿದ್ದೇನೆ? ಒಂದು ಮಾರು ಕಣೆ, ಯಾಕೋ ಮಡ್ಕೋಬೇಕು ಅನ್ನಿಸ್ತು ಅದಕ್ಕೆ ತಗೊಂಡೆ. ಅಯ್ಯೋ ನೀನು ಖುಷಿ ಖುಷಿಯಾಗಿದೆ, ನನಗೂ ಅದೇ ಬೇಕಾಗಿರೋದು. ನಿಜವಾಗ್ಲೂ ನನ್ನ ಕೆಲಸ ತವಿದ್ರು ನಿಂದೆ ಚಿಂತೆ ನನಗೆ. ಏನೋ ಎಂತೋ ಎಷ್ಟು ಬೇಜಾರು ಮಾಡ್ಕೊತಾ ಇದ್ದಾಳೋ ಏನೋ ಅಂತ. ನಿನ್ನ ನಗ್ನಗಿತಾ ಇದ್ದರೆ ನನಗೆ ಅಷ್ಟೇ ಸಾಕು. ಚೆನ್ನಾಗಿರು ನೋಡು. ಕೆಲಸ ಹುಡ್ಕಿದ್ದೀನಿ, ಬರೋ ಸೋಮವಾರದಿಂದ ಬಾ. ಯಾರೋ ನೀನು ಜ ಒಬ್ರು ಕೆಲಸ ಬಿಟ್ಟು ಹೋದ್ರಂತೆ, ಅವ್ರ ಜೊತೆ ನೀನು ಸೇರ್ಸ್ಕೊಂಡಾರಂತೆ. ಸೋಮವಾರ ಕಂಟನ. ಅಯ್ಯೋಲೇ ನನಗೆ ಮನೇಲಿ ಕೂತು ಕೂತು ಬೋರ್ ಆಯ್ತದೆ ಕಣೆ. ಅಯ್ಯೋ ಮನೇಲಿ ಟಿ ವಿ ಆಯ್ತಲ್ಲ, ಕೇಬಲ್ ಹಾಕ್ಸಿಲ್ಲ ಕಣೆ ನಾನು. ಇನ್ನು ಎಷ್ಟೊತ್ತು ನಾನು ಟಿ ವಿ ನೋಡ್ಕೊಂಡು ಕುತ್ಕೊಬಿಡ್ತಾನೆ ಅಂದ್ಬಿಟ್ಟು ಕೇಬಲ್ ಹಾಕ್ಸಿಲ್ಲ. ಎಲ್ಲರೂ ಹೋಗಿದ್ನ ಪಾರ್ಕ್ ಹೋಗಿರ್ಕೊ ಅಂದ್ಬಿಟ್ಟು. ಹ್ಞೂ ಹಾಂ ಹ್ಞೂ ಈಗ ಈಗ ನೀನು ಬರೋದೊಂದು ಐದು ನಿಮಿಷ ನಂಗೆ ಮನೆಗೆ ಬಂದಿದ್ದು. ಹೋಗೋದು ಪಾರ್ಕಲ್ಲಿ ನಿದ್ದೆ ಮಾಡ್ಕೊಂಡು ಕುತ್ಕೊಳ್ಳೋದು ಕಣೆ. ನಿಜವಾಗ್ಲೂ ಇವ್ನಂಗೆ ಆಗ್ಬಿಟ್ರೆ ಹೆಂಗೆ ಮಾಡೋದು? ಅಯ್ಯ ನನಗಂತೂ ಸಾಕಾಗ್ಬಿಟ್ಟದೆ ಕಣೆ. ಚೆಂದ ಕೆಲ್ಸಕ್ಕೆ ಹೋಯ್ತಿದ್ದ ಕಣೆ. ನಾನೊಂಚೂರ ಒತ್ತಾಸೆ ಆಗದ, ಒಬ್ರಿಗೂ ಕೆಲಸ ಮಾಡಿ ಏನು ಸಂಪಾದನೆ ಮಾಡೋಕ್ಕಾಯ್ತದೆ, ಇಬ್ಬರು ದುಡಿಯೋದ ಅಂತ ಯಾವಾಗ ನಾನು ಕೆಲಸಕ್ಕೆ ಅಂತ ಹೋದೆ, ಅವನು ಹುಟ್ಟು ಸೋಂಬೇರಿ ಆಗೋದ ಕಣೆ. ಏನು ಮಾಡೋದು? ಇವಂಗ ಆದ್ರೆ ಕಷ್ಟ ಅಲ್ವಾ ಪಾಪ, ಏನು ಮಾಡ್ತೀಯ? ಹ್ಞೂ ನೋಡು ಪಾಪ, ನೀನು ಒಬ್ಬಳಿಗೆ ದಿನಸಿ ಸಾಮಾನು ಎಲ್ಲ ತರಕ್ಕೆ ತೊಂದರೆ ಆಯ್ತದೆ. ನಾನು ಕೆಲ್ಸಕ್ಕೆ ಹೋಯ್ತೀನಿ, ಹೋಗುವೆ ಸುಮ್ಕಿರ, ಪರವಾಗಿಲ್ಲ, ತಲಾರ್ಕೆ ಹೋಗುವೆ ಸುಮ್ಕಿರೆ, ರೆಸ್ಟ್ ತಕಳೆ. ಎಲ್ಲ ನಿನ್ನ ಮಗ ಅಂಗನವಾಡಿಗೆ ಹೋಗಾನೆ ಕಣೆ. ಏನು ಇವತ್ತು ಒತ್ಲಂತಾನೆ ಬಂದಿದೆಯಲ್ಲ? ಅದ ಇವತ್ತು ಯಾಕೋ ತಲೆನೋವು ಮೈಕೈ ನೋವು ಒಂಥರ ಸೇರಿ ಸೆಳ್ತಾ ಬಿಡ್ತು, ಅದಕ್ಕೆ ಮಧ್ಯಾಹ್ನ ಮೇಲೆ ನಾನೇ ರಜೆ ಹಾಕ್ಬಿಟ್ಟೆ. ಅಯ್ಯೋ ನಾನ್ ಸ್ಟಾಪಾಗಿ ದುಡಿತೀಯ ಸುಮ್ಮನಿರೆ. ಏನು ಕೆಲಸ ಕೆಲಸ ಅನ್ಕೊಂಡು ಪಾಪ ಎಷ್ಟು ಇದು ಮಾಡ್ಕತೀಯ, ಟೆನ್ಷನ್ ತಕತೀಯ ಸುಮ್ಕಿರು. ನಿಮ್ಮ ಯಜಮಾನ್ರಿಗಂತೂ ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ ಬಿಡು. ಅಯ್ಯೋ ಅವ್ನಿಗೆ ಯಾವಾಗ ಜವಾಬ್ದಾರಿ ಬರೋದು, ನಾನು ಸತ್ತಾಗಲೇ ಅವ್ನಿಗೆ ಜವಾಬ್ದಾರಿ ಬರೋದು ಸುಮ್ಕಿರು. ತು ಯಾವತ್ತೂ ಹೆಣ್ಮಕ್ಳು ಕೆಲಸ ಮಾಡಿ ತೋರಾಕ್ಬಾರ್ದು ಕಣೆ ಗಂಡಸ್ರುಗಳಿಗೆ. ಸುಮ್ಮನೆ ತಗ ನಮ್ಮನೆ ಜೀವ ತೆಗೆದ್ಬಿಡ್ತಾರೆ. ಅಲ್ಲ ಕಣೆ, ಏನೋ ಒತ್ತಾಸೆಗಿರ್ಲಿ ಅನ್ಬಿಡ್ತಾನೆ ನೀನು ಮಾಡ್ತಿದ್ದಿದ್ದು, ಅದನ್ನ ಅವರು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಅದೇ ದುರುಪಯೋಗ ಪಡಿಸ್ಕೊತಾರ. ಏನು ಮಾಡಿ ಎಲ್ಲ ನಾನು ಹಣೆ ಬರ. ಹಾಗಾದ್ರೆ ಊಟ ಮಾಡ್ದೋ ಇಲ್ವೋ? ಮಧ್ಯಾಹ್ನಕ್ಕೆ ಬಂದಲ್ಲ, ತಿಂದೇ ಇಲ್ಲ. ಓ ಬಾ ಮತ್ತೆ ತರಕಾರಿ ಸಾಂಬಾರು ಮಾಡೀವಿ, ಊಟ ಮಾಡುವೆ. ತರಕಾರಿ ಸಾರು ಮಾಡಿದ್ಯಾ? ತಗೋಬವ ತಗೆ ಒಂಚೂರು ಊಟ ಮಾಡ್ಕೊತೀನಿ. ಏನು ಹೊಟ್ಟೆ ಹಸಿ ಸುಸ್ತಾಯ್ತಾಯ್ತು ಕಣೆ. ಅಯ್ಯೋ ಚಿತ್ರಾನ್ನ ನೆನ್ಸ್ಕೊಂಡಾಗ ತಿನ್ನಕ್ಕೂ ಮನ್ಸು ಬರ್ಲಿಲ್ಲ, ಅದಕ್ಕೆ ಬಂದೆ. ಬಾಕ್ಸಲ್ಲಿರೋದು ಏನು ತಿಂದಿ ಬಿಡು, ನಾಯಿಗೆ ಹಾಕ್ಬಿಟ್ರೆ ಆಯ್ತದೆ, ಬಾ ಊಟ ಮಾಡುವೆ. ನಿಜವಾಗ್ಲೂ ನೀನು ಇರೋದಕ್ಕೆ ನನಗೆ ಎಷ್ಟೋ ಹೆಲ್ಪ್ ಆಯ್ತದೆ ಕಣೆ. ಹೊರ್ಗಡೆಯಿಂದ ನಾನು ದುಡ್ಕೊ ಬಂದು ಮನೇಲಿ ಬಟ್ಟೆ ಒಕ್ಕೊಂಡು ಪಾತ್ರೆ ತೊಳ್ಕೊಂಡು ಮನೆ ಒರೆಸ್ಕೊಂಡು ಅಯ್ಯೋ ಹೊಸಿ ಕೆಲಸ ಹಿಡಿತಿತ್ತಿಲ್ಲ. ನಿಜವಾಗ್ಲೂ ನೀನು ಬಂದಮೇಲೆ ನನಗೆ ಎಷ್ಟೋ ಒಗ್ರಾಗದೆ. ಅಲ್ಲಿ ಕೆಲಸ ಮಾಡ್ಕೊಬಂದ್ರು ಇಲ್ಲಿ ನೆಮ್ಮದಿಯಾಗಿ ನಿದ್ದೆನಾರು ಮಾಡ್ಬೋದು. ನೀವೇ ನಿದ್ದೆ ಮಾಡೋಕ್ಕೂ ನೆಮ್ಮದಿ ಇತ್ತಿತ್ತಿಲ್ಲ. ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳಕತ್ತದೆ ಬಿಡೆ. ಅಯ್ಯೋ ನಿಜವಾಗ್ಲೂ ನನ್ನ ಪರಿಸ್ಥಿತಿ ಯಾವ ಥರ ಇತ್ತು ಹೇಳು. ನೀನು ಆಶ್ರಯ ಕೊಡ್ಲಿಲ್ಲ ಅಂದ್ರೆ ನಾನು ಹೊಳೆಗೋ ಬಾವಿಗೋ ಬೀಳ್ಬೇಕಾಗಿತ್ತು. ಅಂಥದ್ರಲ್ಲಿ ನಿನ್ನಿಂದ ಎಷ್ಟು ಸಹಾಯ ಆಗದೆ ಗೊತ್ತಾ? ಅದನ್ನ ಮರೆಯಂಗಿದ್ದದ ನಾನು ಹೇಳು. ಅಯ್ಯೋ ಹೋಗ್ತಾ ನಿಂತ್ಕೊಬೇಡ, ತರಗೋ ಮೊದಲು ಹೊಟ್ಟೆ ಹಸಿತದೆ, ಊಟ ಮಾಡ್ತೀನಿ. ಸರಿ ಆಯಿತು ತತ್ತೀನಿ.
ಅಲ್ಲೇ ಏನೇ ನಿನ್ನ ತಲೆಗೆ ಹೂವು ಚೆನ್ನಾಗಿ ಕಾಣುತ್ತೆ,
ಯಾಕಪ್ಪ ನಾನು ಹೆಂಗ್ಸಲ್ವಾ ಚೆನ್ನಾಗಿ ಕಾಣ್ದಾನೆ?
ನೀನು ಹೂವು ಮಾಡ್ಕೊಳ್ಳಲ್ವೇನೋ ಅನ್ಕೊಂಡೆ ನಾನು.
ಯಾಕಂಗೆ ಅನ್ಕೊಬಿಟ್ರಿ? ನಾನು ಮಾಡ್ಕೊಳಕ್ಕಿಲ್ಲ ಅಂತ ಅಂದಿದ್ನ, ಯಾವಾಗಾರ ತಂದು ಕೊಟ್ಟಿದ್ರ ಒಂದು ದಿವಸ ತಗೊಂಡ್ಕೊ ಅಂತ.
ನೋಡಪ್ಪ, ಹಿಂಗೆ ಏನಾದರೂ ಮಾತಾಡಿದ್ರೆ ಹಿಂಗೆ ಆಡೋದು ನೀನು.
ಏನಪ್ಪ, ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಲ್ಲ ಗಂಡನ ಪ್ರೀತಿನ.
ಆ ಪ್ರೀತಿ ಬದನೆಕಾಯಿ ಸುಮ್ಮನೆ ಕೂತ್ಕೊ ಮುಚ್ಕೊಂಡು. ನನಗೆ ಈ ಕೆಲಸದಿಂದ ಬಂದಿನಿ, ಸುಮ್ಮನೆ ತಲೆ ಕೆಡಿಸ್ಬೇಡ.
ಆದರೂ ಕೋಪ ಮಾಡ್ಕೊಂಡ್ರೆ ಮಾತ್ರ ಸೇಮ್ ಭದ್ರಕಾಳಿ ಥರ ಕಾಣ್ತೀಯ ಕಣೆ.
ಆ ಆಗ ಆಗ ಚೆನ್ನಾಗಿದ್ನ ರೂಪಸಿ ಹಂಗಿದೆಯೇ ಹಿಂಗಿದೆಯೇ ಹೀರೋಯಿನ್ ಥರ ಇದೆಯೇ ಅಂತ ಬೊಗಳ್ತಿದೆ.
ಅಯ್ಯೋ, ನನಗೆ ಆಮೇಲೆ ತಾನೇ ನನ್ನ ಕಣ್ಣು ಪ್ರಾಬ್ಲಮ್ ಇದ್ದಿದ್ದು ಗೊತ್ತಾಗಿದ್ದು ನನಗೆ. ನಿನ್ನ ಫಸ್ಟ್ ಮೀಟ್ ಮಾಡಿದಾಗ ನನ್ನ ಕಣ್ಣು ಪ್ರಾಬ್ಲಮ್ ಇರೋದು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಕನ್ನಡಕ ಹಾಕೊಂಡು ನೋಡಿದ್ಮೇಲೆ ತಾನೇ ಗೊತ್ತಾಗಿದ್ದು ನನಗೆ.
ರೀ ಎದೋಗಿ ಸುಮ್ಮನೆ, ಏ ಒಳ್ಳೆ ಹಾಡದ ಸುಮ್ಮನೆ ತಲೆಗೆಡ್ಸ್ಬಿಡಿ ನೀವು ನನ್ನ. ಈಗ ಸಾಕಾಗ್ಬೇಕಾಗಿ ಬಂದೀವಿ, ಸುಮ್ಮನೆ ನೆಮ್ಮದಿ ಕುತ್ಕೊಳಕ್ ಬಿಡಿ.
ಅಲ್ಲಿ ಒಂದು ಸಹಾಯ ಆಗಬೇಕಾಗಿತ್ತು ಕಣೆ ನಿನ್ನಿಂದ.
ಏನು?
ಸ್ವಲ್ಪ ನಗ್ನಗಿತ ಕೇಳಿದ್ರೆ ಆ, ಹೇಳ್ಬೋದು. ನೀನು ಈ ಥರ ಮಗ ಗಂಟು ಹಾಕೊಂಡ್ರೆ ಭಯ ಆಗುತ್ತೆ ನನಗೆ ಮಾತಾಡೋಕ್ಕೆ ಕಣೆ.
ಸುಮ್ಮನೆ ನನಗೆ ಬಿ ಪ್ರೇಜ್ ಮಾಡಬೇಡಿ. ನಾನು ಅಲ್ಲಿ ಕುತ್ಕೊ ಬಂದಿರೋ ಕೆಲಸ ಮಾಡ್ಬಿಟ್ಟು ಬಂದಿರೋದು ನಾನು. ಒಳ್ಳೆ ಹುಚ್ಚು ಬರ್ಸ್ಬೇಡಿ ನೀವು ನನಗೆ. ಹೇಳೋದು ಅರ್ಥ ಆಯ್ತು ನಿಮ್ಗೆ ಒಂಚೂರುವೆ. ನಾನು ಸಾಕಾಗ್ಬೇಕಾಗಿ ಬಂದಿನ ಅಲ್ಲಿ ಕುಣಿಸ್ಬಿಟ್ಟು ಕಳ್ಸಿಲ್ಲ ಏನು ಬೋಗಳು, ಸುಮ್ಮನೆ ನಂಗೆ ಹುಚ್ಚಿಸ್ಬೇಡ.
ಅದನ್ನೇ ಒಂದು ಸ್ವಲ್ಪ ನೈಸಾಗಿ ನಗ್ನಗಿತ ಹೇಳಿದ್ರೆ ಆಗಲ್ವಾ? ಓಕೆ ಓಕೆ, ಅಲ್ಲೇ ಒಂದು ಸ್ವಲ್ಪ ಕೇಬಲ್ ಹಾಕ್ತೆ. ಯಾಕೋ ಬೋರ್ ಕಣೆ, ಸಂಜೆನೂ ತುಂಬ ಬೋರ್ ಆಗುತ್ತೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಕಣೆ. ನನಗಂತೂ ಆ, ಕುಂತು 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 ಕುಂಟಿನ ಕೂರ ಬಂದ್ಬಿಟ್ಟಿದೆ ಕಣೆ.
ಅದಕ್ಕೆ ಹೇಳ್ತಾ ಇರೋದು ಏನಾರು ಕೆಲಸ ಸೇರ್ಕೊ ಅಂತ, ಬಿಸ್ನೆಸ್ನೇ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ಯೇ.
ಪ್ಲೀಸ್ ಕೇಬಲ್ ಹಾಕ್ಸ್ಕೊಡೆ ಸ್ವಲ್ಪ. ಒಂದ್ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ದಿನ ಕಳೆಯೋದೇ ಕಷ್ಟ ಆಗೋಗಿದೆ ಕಣೆ ನನಗೆ.
ಅದಕ್ಕೆ ಹೇಳ್ತಾ ಇರೋದು ನೀನು ಕೆಲಸಕ್ಕೆ ಸೇರ್ಕೋ ಅಂತ. ಇನ್ನೇನು ಹೇಳಲ್ಲ ನಾನು. ಹೇಳಿ ಹೇಳಿ ನನಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನಿನ್ ಕೊಟ್ಟು ಮಾತಾಡಿ ಮಾತಾಡಿ.
ಸಲ ಹೇಳಬೇಕು ನಿನಗೆ, ನಾನು ಮಾಡಿದ್ರೆ ಬಿಸ್ನೆಸ್ಸು, ಇಲ್ದ ನಾನು ಯಾವ ಕೆಲಸಕ್ಕೂ ಹೋಗಲ್ಲ ನಾನು. ಇನ್ನೊಬ್ಬರ ಕೈ ಕೆಳಗೆ ದುಡಿಯೋಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ಆ, ಕೊಡು ಎರಡು ಮೂರು ಲಕ್ಷ ನಾನು ಅರೇಂಜ್ ಮಾಡಿಕೊಡು, ಸಂಪಾದನೆ ಮಾಡ್ತೀನಿ, ಆರಾಮಾಗಿರ್ಬೋದಲ್ವಾ?
ಬಿಸ್ನೆಸ್ ಮಾಡಿಸ್ತೀನಿ ಅಂದ್ಬಿಟ್ಟು ಐವತ್ತು ಸಾವಿರ ದಂಡ ಮಾಡಿದ್ರೆ ಸಾಕು, ಇನ್ನೇನು ಮಾಡ್ಬೇಕು ಅನ್ಕೊಂಡಿದ್ಯೇ? ಹಾಂ, ವಾರ್ದಾಡ್ ವಾರ್ದಾಡ್ ಸಾಕಾಯ್ತದೆ ನಿನ್ ಕುಟೆ.
ನಾನೇನಮ್ಮ ಮಾಡಲಿ? ಬಿಸ್ನೆಸ್ ಮಾಡೋ ಸಹಾಯ ಮಾಡಲ್ಲ, ಕೆಲ್ಸಕ್ಕೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ. ನೋಡು, ಕೇಬಲ್ ಹಾಕ್ಸು, ನನಗೂ ನಿನಗೂ ಸುಮ್ಮನೆ ಏನಕ್ಕೆ ಮಾತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.